ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವಿಶ್ವದಲ್ಲಿಯೇ ಅತ್ಯಂತ ಶ್ರೇಷ್ಠ ಸಂವಿಧಾನವನ್ನು ಅಂಬೇಡ್ಕರ್ ಭಾರತಕ್ಕೆ ನೀಡಿದ್ದಾರೆ. ಭಾರತದ ಆತ್ಮಗೌರವದಂತಿರುವ ಸಂವಿಧಾನಕ್ಕೆ ಗೌರವ ನೀಡಬೇಕು ಹಾಗೂ ಅದರ ರಕ್ಷಣೆ ಮಾಡುವ ಹೊಣೆ ಪ್ರತಿಯೊಬ್ಬ ಭಾರತೀಯನದ್ದು ಎಂದು ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಸಂವಿಧಾನ ಸಮರ್ಪಣಾ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಸಾರ್ವಜನಿಕ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಂಬೇಡ್ಕರ್ ವಿಶ್ವದ ಬಹುತೇಕ ಎಲ್ಲಾ ಶ್ರೇಷ್ಠ ಸಂವಿಧಾನಗಳನ್ನು ಓದಿ ಅರ್ಥೈಸಿಕೊಂಡು ಭಾರತಕ್ಕೆ ಉತ್ಕೃಷ್ಟ ಸಂವಿಧಾನ ನೀಡಿದ್ದಾರೆ. ಸಂವಿಧಾನದ ಮೂಲಕ ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆ ವಿಶಾಲ ತಳಹದಿಯ ಮೇಲೆ ನಿರ್ಮಾಣವಾಗುತ್ತಿದೆ. ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಹೊಂದಿಲ್ಲ ಒಂದು ರೀತಿಯಲ್ಲಿ ಸಂವಿಧಾನದ ಫಲಾನುಭವಿಗಳ ಚಹಾ ಮಾರುತ್ತಿದ್ದ ನರೇಂದ್ರ ಮೋದಿ ಅಂತಹ ವ್ಯಕ್ತಿ ಒಬ್ಬರು ದೇಶದ ಪ್ರಧಾನಿಯಂತ ಉನ್ನತ ಹುದ್ದೆಗೆ ಏರಲು ಸಂವಿಧಾನ ಕಾರಣ. ಸಂವಿಧಾನವು ದೇಶದ ಪ್ರಗತಿ, ಸಮಾನತೆ ಮತ್ತು ನ್ಯಾಯದ ದಿಕ್ಕು ತೋರುವ ಶಾಶ್ವತ ದೀಪಸ್ತಂಭವಾಗಿದೆ. ರಾಷ್ಟ್ರದ ಸಂವಿಧಾನ ರಚನೆಯಲ್ಲಿ ಅಸಾಧಾರಣ ಪಾತ್ರ ವಹಿಸಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆಯನ್ನು ಈ ದೇಶ ಎಂದಿಗೂ ಮರೆಯಬಾರದು ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ you Nagaraj, taluk panchayat ಕಾರ್ಯನಿರ್ವಾಹಕ ಅಧಿಕಾರಿ ರಾಮರೆಡ್ಡಿ ಪಾಟೀಲ್, ಪೌರಾಯುಕ್ತರಾದ ಆರ್ ವಿರೂಪಾಕ್ಷ ಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆಯ ಜೈನಾಪುರ ಸಿಡಿಪಿಒ ಜಯಶ್ರೀ ಹಾಗೂ ಇನ್ನೂ ಅನೇಕ ಸಂಘ ಸಂಸ್ಥೆಗಳ ಪ್ರಮುಖ ವ್ಯಕ್ತಿಗಳು ಪಾಲ್ಗೊಂಡಿದ್ದರು.
ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು, ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು, ಬುದ್ಧನಂತಾಗು, ನೀ ಬುದ್ಧನಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು. ಅಸಮಾನತೆಯ ಅಮಾವಾಸ್ಯೆಗೆ ಹಣತೆ ನೀನಾಗು. ಅಸಮಾನತೆಯ ಅಮಾವಾಸ್ಯೆಗೆ ಹಣತೆ ನೀನಾಗು. ನೊಂದ ಜನರ ಕಣ್ಣೀರವರೆಸುವ ಹೃದಯವಂತನಾಗು. ನೊಂದ ಜನರ ಕಣ್ಣೀರವರೆಸುವ ಹೃದಯವಂತನಾಗು. ಕಗ್ಗಲ್ಲ ಕಡೆದು ಶಿಲೆಯಾಗಿ ಹೊಳೆದು ಗೌರವಿಪ ಮೂರ್ತಿಯಾಗು. ಮಾನವತವಾದಿಯಾಗು, ಮಾನವತವಾದಿಯಾಗು. ಕಂದ ಕಂದ ಅಂಬೇಡ್ಕರರಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು. ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು. ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು. ಒಕ್ಕಲುತನಕ್ಕೆ ಸ್ಫೂರ್ತಿಯಾದ ಮಾದೇಶ್ವರರಂತಾಗು. ಒಕ್ಕಲುತನಕ್ಕೆ ಸ್ಫೂರ್ತಿಯಾದ ಮಾದೇಶ್ವರನಂತಾಗು. ಇವನಮ್ಮವ ಇವನಮ್ಮವ ಎಂದ ಅಣ್ಣ ಬಸವನಾಗು. ಲೋಕಕ್ಕೆ ಬೆಳಕಾಗು, ಈ ಲೋಕಕ್ಕೆ ಬೆಳಕಾಗು. ಕಂದ ಕಂದ ಅಂಬೇಡ್ಕರರಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು.
ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು, ಬುದ್ಧನಂತಾಗು, ನೀ ಬುದ್ಧನಂತಾಗು.
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾಗಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು.
ಆದರೆ ನಮ್ಮ ರಮೇಶ್ ಅವರು ಹೇಳಿದಾಗೆ ಈ ಒಂದು ಕಾರ್ಯಕ್ರಮ ಏನಂತಂದ್ರೆ, ಒಂದು ನಾವು ಹೆಸರಿಗೆ ಇವತ್ತೇನಾಗಿದೆ ಅಂತಂದ್ರೆ, ಕೇವಲ ಈ ನಮ್ಮ ಸಂವಿಧಾನ ದಿನಾಚರಣೆ ಅಂಗವಾಗಿ ನಾವು ಮಾಡಿರೋ ಕಾರ್ಯಕ್ರಮ ಮಾತ್ರ ಅಲ್ಲ ರಮೇಶ್ ಅವರೇ.
ಒಂದು ರಾಜ್ಯೋತ್ಸವ ಅಂತ ತಗೊಳ್ಳಿ ಅಥವಾ ಸ್ವಾತಂತ್ರ್ಯ ದಿನೋತ್ಸವ ಅಂತ ತಗೊಳ್ಳಿ, ನಾವು ಚಿಕ್ಕ ಮಕ್ಕಳಿದ್ದಾಗ ಅದಕ್ಕೆ ಒಂದು ಮೂರ್ನಾಲ್ಕು ದಿನದಿಂದ ಖುಷಿ ಖುಷಿಯಾಗಿ ಹೊಸ ಬಟ್ಟೆಗಳು ಕೂಡ ತಂದೆ ತಾಯಿಯಂದ್ರು ಹಬ್ಬಕ್ಕೆ ಹೆಂಗ್ ತಗೊಂಡ್ ಬರ್ತಿದ್ರು ಆ ರೀತಿ ತಗೊಂಡ್ ಬರುವಂತ ದಿನಗಳನ್ನ ನಾವು ನೋಡಿದ್ವಿ. ಅಂದ್ರೆ ಒಂದು ಹಬ್ಬದ ವಾತಾವರಣ. ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಫಾರ್ಮಾಲಿಟಿ ತರ ಆಗೋಗ್ಬಿಟ್ಟಿದೆ. ಅಧಿಕಾರಿಗಳಿಗೆ ಅನಿವಾರ್ಯ ಈ ಕಾರ್ಯಕ್ರಮ ನಾವು ಮಾಡಬೇಕು, ಪ್ರೋಟೋಕಾಲ್ ಪ್ರಕಾರ ನಾನು ಬರಬೇಕು ಅನ್ನೋಂಥ ಒಂದು ಪರಿಸ್ಥಿತಿ ಇವತ್ತಿನ ನಿರ್ಮಾಣ ಆಗಿದೆ. ಇದು ನಿಜವಾಗ್ಲೂ ಕೂಡ ನಾವು ಹೇಳಿದಂತೆ ತುಂಬಾ ನೋವಿನ ಸಂಗತಿ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಕೇವಲ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಂದ್ರೆ, ಜಗಜೀವನ್ ರಾಮ್ ಅವರಂತಂದ್ರೆ, ವಾಲ್ಮೀಕಿ ಮಹರ್ಷಿಗಳಂತಂದ್ರೆ, ಕನಕದಾಸರಂತಂದ್ರೆ ಆಯಾ ಕಾರ್ಯಕ್ರಮಕ್ಕೆ ಆಯಾ ಜನಾಂಗದ ವ್ಯಕ್ತಿಗಳು ಆ ವ್ಯಕ್ತಿನ ಅನುಸರಿಸಿ ನಮ್ಮ ಜನಾಂಗದವರು ಅಂತೇಳಿ ಅವರಿಗೆ ಸಂಬಂಧಪಟ್ಟವರು ಮಾತ್ರ ಈ ಕಾರ್ಯಕ್ರಮದಲ್ಲಿ ಮಾತ್ರ ಭಾಗಿಯಾಗುವಂತ ಒಂದು ವಾತಾವರಣ ಏನಿದೆ ಇದು ಹೋಗ್ಬೇಕು. ನಾವು ಹೇಳಿದಾಗೆ ಇವತ್ತು ಜನಾಂಗದಲ್ಲಿ ಒಬ್ಬ MLA ಆಗ್ಬೇಕು ಅಂತಂದ್ರೇನು ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ. ಒಬ್ಬ ರೈತನ ಮಗ ಯಡಿಯೂರಪ್ಪ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ ಅಂದ್ರೂ ಕೂಡ ಅದು ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ. ಇವತ್ತು ಸನ್ಮಾನ್ಯ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ಬೇಕು ಅಂದ್ರೂ ಕೂಡ ತಾವು ಹೇಳಿದಾಗೆ ಸಿದ್ದರಾಮಯ್ಯ ಅವರಾಗಲಿ ಎಲ್ಲರೂ ಕೂಡ ಇವತ್ತು ಸಂವಿಧಾನದಲ್ಲಿ ಜಾತಿ ಮತ ಎಲ್ಲವನ್ನೂ ಕೂಡ ಮೀರಿ ಮೌಲ್ಯಗಳನ್ನ ಸಮಾಜದಲ್ಲಿ ಹೇಗೆ ಎಲ್ಲರೂ ಕೂಡ ಅಳವಡಿಸ್ಕೋಬೇಕು, ಪ್ರತಿಯೊಬ್ಬ ನಾಗರಿಕರಲ್ಲಿ ಕೂಡ ಎಲ್ಲವನ್ನೂ ಕೂಡ ಮೀರಿ ಜಾತಿ ಮತ ಎಲ್ಲವನ್ನ ಮೀರಿ ಅವರವರಿಗೆ ತಕ್ಕಂತೆ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಭಾರತದಲ್ಲಿ ಇವತ್ತು ಅವರು ಕೊಟ್ಟಿರುವಂತಹ ಸಂವಿಧಾನ ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಜಾತಿಗಳು ಮತ್ತು ಎಲ್ಲ ಮತ ಜಾತಿ ಎಲ್ಲವನ್ನ ಮೀರಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇದನ್ನೊಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕಾಗಿರುವಂತಹ ಒಂದು ಕಾರ್ಯಕ್ರಮ. ಹಾಗಾಗಿ ಕನಿಷ್ಠ ಬರುವ ವರ್ಷಕ್ಕಾದ್ರೂ ಕೂಡ ನಾಗರಾಜ್ ಅವರೇ, ಅಧಿಕಾರಿಗಳು ಯಾರ್ಯಾರು ಇರ್ತಾರೋ ಮತ್ತೆ ಯಾರು ಟ್ರಾನ್ಸ್ಫರ್ ಆಗಿರ್ತಾರೋ ಗೊತ್ತಿಲ್ಲ, ಆದ್ರೆ ನಾನು ಒಂದು ತಿಂಗಳ ಮುಂಚೆನೆ ಇದಕ್ಕೆ ಒಂದು ಮುತುವರ್ಜಿ ವಹಿಸಿ ಎಲ್ಲ ನಮ್ಮ ಮುಖಂಡರ ಜೊತೆಯಲ್ಲಿ ಮಾತಾಡಬಿಟ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಹಿಡಿದು ಎಲ್ಲ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿ ಮಾಡುವಂತ ಕಾರ್ಯಕ್ರಮ ನಾವು ಮಾಡೋಣ ಅಂತ ಹೇಳ್ತಾ, ಮತ್ತು ವಿಶೇಷವಾಗಿ ಇವತ್ತು ನಮ್ಮ ಸಂವಿಧಾನದ ಬಗ್ಗೆ ಮತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ರಮೇಶ್ ಅವರು ಇರುವಂತ ಸಮಯದಲ್ಲಿ ಬಹಳ ಅಚ್ಚುಕಟ್ಟಾಗಿ ಬಹಳ ಮುಖ್ಯವಾದ ವಿಷಯಗಳನ್ನ ಬಹಳ ಚೆನ್ನಾಗಿ ಅವರು ಹೇಳಿದ್ದಾರೆ. ಆ ವಿಷಯಗಳನ್ನ ಮತ್ತೆ ನಾನು ಹೇಳೋದಕ್ಕಿಂತ ಕೂಡ ತಮ್ಮೆಲ್ಲರಿಗೂ ಕೂಡ ಇವತ್ತು ಏನು ಈ ಸಂವಿಧಾನ ಸಮರ್ಪಣಾ ದಿವಸ. ಇವತ್ತೇನು 3 ವರ್ಷ ಹಗಲು ರಾತ್ರಿ ಅವ್ರಿಗೆ ಗೊತ್ತೇ ಆಗಲಿಲ್ಲ ಅನ್ನೋದು ನಾವು ತಿಳ್ಕೊಳ್ಳುವಂತ ಒಂದು ವಿಚಾರ. 3 ವರ್ಷಗಳ ಕಾಲ ಈ ಸಂವಿಧಾನವನ್ನ ಅವರು ತಯಾರು ಮಾಡಿ ಇವತ್ತು ನಮಗೆ ಅರ್ಪಣೆ ಮಾಡಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ನಮಗೆ ಕಣ್ಣಿಗೆ ಕಾಣಿಸದೇ ಇರುವಂತ ದೇವರುಗಳನ್ನ ನಾವು ಯಾವ ರೀತಿ ಪೂಜೆ ಮಾಡ್ತೀವೋ, ನಮ್ಮ ದೇಶದಲ್ಲಿ ನಮ್ಮ ಕಣ್ಣಿಗೆ ಕಾಣಿಸುವಂತ ಒಂದು ದೇವರ ಸ್ವರೂಪ ಅಂದ್ರೆ ಇಡೀ ನಮ್ಮ ದೇಶಕ್ಕೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರು ಪಾರ್ಲಿಮೆಂಟ್ ಅಲ್ಲಿ ಅವರು ಹೆಜ್ಜೆ ಇಟ್ಟಿದ ತಕ್ಷಣ ಸಂವಿಧಾನಕ್ಕೆ ಗೌರವವನ್ನು ಸಲ್ಲಿಸೇ ಅವರು ಸೀಟಲ್ಲಿ ಕೂತ್ಕೊಂಡಿರುವಂತ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಗೌರವದಿಂದ ಈ ಒಂದು ಕಾರ್ಯಕ್ರಮವನ್ನ ಮುಂದೆ ಇನ್ನು ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ತಿಳಿಸಿ ಈ ನನ್ನ ಮಾತುಗಳನ್ನು ಮುಕ್ತಾಯ.
24/7 ಕೆಲಸ ಮಾಡ್ತಿರೋ ಕಾರಣಕ್ಕೆ ಸೇಫ್ ಆಗಿ ಮನೆಗೆ ಬರ್ತೀವಿ. ಆರೋಗ್ಯ ಇಲಾಖೆ ಸೇಫ್ ಆಗಿ 24/7 ಕೆಲಸ ಮಾಡ್ತಿರೋ ಕಾರಣಕ್ಕೆ ಜೀವ ಉಳಿಸ್ಕೊಡ್ತೀವಿ. ನಗರಸಭೆ 24/7 ಕೆಲಸ ಮಾಡ್ತಿರೋದಕ್ಕೆ ಕುಡಿಯೋ ನೀರು ಕುಡಿತೀವಿ. ಆಹಾರ ಇಲಾಖೆ ಕೆಲಸ ಮಾಡ್ತಿರೋ ಕಾರಣಕ್ಕೆ ಊಟ ಮಾಡ್ತೀವಿ. ಹೀಗೆ 32 ಇಲಾಖೆಗಳು ನಮ್ಮ ಬೆನ್ನಿಂದ ನಿಂತು ಕೆಲಸ ಮಾಡ್ತಿದ್ದೇವೆ. ಸರ್ಕಾರ ನಮ್ಮ ಬೆನ್ನಿಂದ ನಿಂತು ಕೆಲಸ ಮಾಡ್ತಿದೆ. ಮಾನ್ಯ ಶಾಸಕರು ನಮ್ಮ ಬೆನ್ನಿಂದ ನಿಂತು ಕೆಲಸ ಮಾಡ್ತಿರೋ ಕಾರಣಕ್ಕೆ ನಾವು ಸೇಫ್ ಆಗಿ ಬೆಳಗ್ಗೆ ಆಚೆ ಹೋಗಿ ರಾತ್ರಿ ಸೇಫ್ ಆಗಿ ಮನೆಗೆ ಬರ್ತಿದ್ದೀವಿ. ನನ್ನ ಶಕ್ತಿ ಸಾಮರ್ಥ್ಯದಿಂದ ಅಲ್ಲ. ಹೀಗೆ ಯಾರ್ಯಾರು ಈ ಸಂವಿಧಾನದ ಫಲದಿಂದ ಬೆನಿಫಿಷರಿಗಳಾಗಿ ಜೀವನ ಪಡ್ಕೊಂಡು, ಬದುಕು ಪಡ್ಕೊಂಡು, ಸೌಲಭ್ಯಗಳನ್ನು ಪಡಿತಾ, ರಕ್ಷಣೆಯನ್ನು ಪಡಿತಾ ಯಾರ್ಯಾರು ಬದುಕ್ತಿದೀವೋ ಅವರೆಲ್ಲರೂ ಕೂಡ ಇವತ್ತು ಇಲ್ಲಿ ಈ ಸಂವಿಧಾನಕ್ಕೆ ಗೌರವ ಸಲ್ಲಿಸೋದಕ್ಕೆ ಬರಬೇಕಾಗಿತ್ತು. ಹಾಗೆ ಬಂದಿದ್ರೆ ಆಯೋಜಕರಿಗೆ ಈ ಹಾಲ್ ಸಾಕಾಗ್ತಿರ್ಲಿಲ್ಲ, ಆ ಮೈದಾನವೂ ಸಾಕಾಗ್ತಿರ್ಲಿಲ್ಲ. ದುರಂತ ಏನಂತಂದ್ರೆ, ನಾವೆಲ್ಲ ಬರೀ ಎಜುಕೇಟೆಡ್ಗಳಾಗ್ತೀವಿ ಹೊರತು ಸಂವಿಧಾನದ ಸಾಕ್ಷರತೆ ನಮ್ಗೆ ಆಗ್ತಾ ಇಲ್ಲ. ಕಾನ್ಸ್ಟಿಟ್ಯೂಷನ್ ಎರಡನೇ ಮಹಾಯುದ್ಧ ಮುಗಿದ ಮೇಲೆ ವಿಶ್ವಸಂಸ್ಥೆ ಸ್ಥಾಪನೆಯಾಗಿ ಹೇಗೆ ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟು ಸಂವಿಧಾನ ಬರ್ಕೋರಿ ಅನ್ನುವಂಥ ಆಪರ್ಚುನಿಟಿ ನಮಗೆ ಬರುತ್ತಲ್ಲ, ಅದೆಲ್ಲ ಮಾತಾಡಕ್ಕೆ ಹೋಗೋದಿಲ್ಲ. ನೇರವಾಗಿ ಸಂವಿಧಾನಕ್ಕೆ ಬರ್ತೀನಿ ನಾನು. ಇಲ್ಲಿ ನನಗೆ ಕಡಿಮೆ ಸಮಯ ಇರುವ ಕಾರಣಕ್ಕೆ ನಿಮಗೆ ರೀಚ್ ಮಾಡಬೇಕಾಗಿರ್ತಕ್ಕಂಥ, ಹೇಳಲೇಬೇಕಾಗಿರ್ತಕ್ಕಂಥ ಎರಡೇ ವಿಚಾರಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ಬೇಕು. ನೋವಿನ ಸಂಗತಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆದ್ರೂ ಕೂಡ ಇಲ್ಲೆಲ್ಲ ಬಂದಿರತಕ್ಕಂಥ ತಾವೆಲ್ಲರೂ ಕೂಡ ಈ ಒಂದು ಸಂವಿಧಾನದ ಘನತೆಯಿಂದ ಗೌರವವನ್ನ ಕಾಪಾಡೋದಕ್ಕೆ ಬಂದಿದ್ದೀರಿ ಅನ್ನುವಂಥ ನಂಬಿಕೆ ಮತ್ತು ಆಶಾಭಾವನೆಯಿಂದ ನಾವು ಜೀವನ ಮಾಡಬೇಕಾಗಿದೆ, ಮುಂದುವರಿಬೇಕಾಗಿದೆ, ಈ ಕಾರ್ಯಕ್ರಮದ ಯಶಸ್ಸನ್ನು ಮಾಡಬೇಕಾಗಿದೆ. ಯಾಕೆಂದ್ರೆ ಸಂವಿಧಾನದ ಬೆನಿಫಿಷರಿಗಳು ಬರೀ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು ಮಾತ್ರ ಅಲ್ಲ, ವೇದಿಕೆ ಮುಂಭಾಗದಲ್ಲಿ ಬಂದಿರತಕ್ಕಂಥ ನಾವು ಮಾತ್ರ ಅಲ್ಲ, ಸಮಸ್ತ ಭಾರತದಲ್ಲಿ ಬದುಕಿರ್ತಕ್ಕಂಥ ಸಮಸ್ತ ಭಾರತೀಯರೆಲ್ಲರೂ ಕೂಡ ಸಂವಿಧಾನದ ಬೆನಿಫಿಷರಿಗಳಾಗಿದ್ದಾರೆ, ಫಲಾನುಭವಿಗಳಾಗಿದ್ದಾರೆ. ಹಾಗಾಗಿ ಇವತ್ತೊಂದು ದಿನ ಕಾನ್ಸ್ಟಿಟ್ಯೂಷನ್ಗೆ ಗ್ರೇಟ್ಫುಲ್ನೆಸ್ ಹೇಳುವಂತಹ, ಸಂವಿಧಾನವನ್ನ ಗೌರವಿಸುವಂತಹ ಈ ಅಮೂಲ್ಯವಾದ ಸಂದರ್ಭವನ್ನ ಯಾರು ಮಿಸ್ ಮಾಡ್ಕೋಬಾರ್ದಾಗಿತ್ತು. ಇಲ್ಲಿ ನಾವು ಸಾಕ್ಷಿ ಆಗ್ಬೇಕಾಗಿತ್ತು. ನಮ್ಮ ನಮ್ಮ ಟ್ರಿಬ್ಯೂಟ್ ಅನ್ನ, ನಮ್ಮ ನಮ್ಮ ಗೌರವವನ್ನ ನಾವು ಸಲ್ಲಿಸಬೇಕಾಗಿತ್ತು ಅನ್ನುವಂತಹ ಒಂದು ವಿನಂತಿ ಅಥವಾ ಒಪಿನಿಯನ್ ಅಥವಾ ರಿಕ್ವೆಸ್ಟ್ ಅನ್ನೋದನ್ನ ನೀವು ಯಾವ ರೀತಿಯಾದರೂ ತಗೋರಿ ಅನ್ನುವಂಥ ಮಾತನ್ನ ಹೇಳ್ತಾ, ಆ ಸಮಯದ ಅಭಾವ ಇರೋ ಕಾರಣಕ್ಕೆ ನಾನು
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವನ್ನ ರಾತ್ರಿ ಹಗಲು ಇವತ್ತು ಅವರೇನು ಶ್ರಮಪಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವರ ತಂಡ ನಮ್ಮ ಭಾರತದ ಸಂವಿಧಾನದ ಒಂದು ಪುಸ್ತಕವನ್ನು ನಾವು ಇವತ್ತೇನು ಅಂಗೀಕಾರ ಮಾಡಿ 1949 ನವೆಂಬರ್ 26ನೇ ತಾರೀಕು ಇವತ್ತು ನಾವೇನು ಈ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಅವರ ಆಶಯದಂತೆ ಸಮಾಜದಲ್ಲಿ ಒಂದು ಸಮಾನತೆ, ಒಂದು ರಾಷ್ಟ್ರಭಕ್ತಿ, ರಾಷ್ಟ್ರೀಯತೆ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರ ಚಿಹ್ನೆ ಇವೆಲ್ಲವುದನ್ನು ಕೂಡ ಇವತ್ತೇನು ನಮ್ಮ ದೇಶಕ್ಕೆ ಇವತ್ತು ಒಂದು ಮೌಲ್ಯಗಳನ್ನ ಕೂಡಿರುವಂಥ ಒಂದು ಸಂವಿಧಾನ ಇವತ್ತು ನಮಗೇನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅವರನ್ನ ಸ್ಮರಣೆ ಮಾಡ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ.
ತಾಲೂಕಿನ ನಾಗರಿಕರಿಗೆ ಈ ಒಂದು ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಸಂವಿಧಾನವು ನಮಗೆಲ್ಲ ದಾರಿದೀಪ ಆಗಿದ್ದು, ಈ ಒಂದು ಸಂವಿಧಾನವನ್ನು ಎಲ್ಲರೂ ಚಾಚು ತಪ್ಪದೆ ಆಚರಣೆ ಮಾಡಬೇಕೆಂದು ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊಡುತ್ತೇನೆ. ಮತ್ತೊಮ್ಮೆ ಸಂವಿಧಾನ ದಿನಾಚರಣೆ ಶುಭಾಶಯಗಳು.
ಮಾಡಿಕೊಂಡಿದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ಶಾಲಾ ಮಕ್ಕಳು ಮತ್ತು ಆಮೇಲೆ ನಮ್ಮ ಎಲ್ಲ ಮಾನ್ಯ ಶಾಸಕರು, ಮಾನ್ಯ ಎಲ್ಲ ತಾಲೂಕಾ ಲೆವೆಲ್ ಆಫೀಸರ್ಸ್, ಎಲ್ಲ ಮುಖಂಡರೊಂದಿಗೆ ಇವತ್ತು ಜಾಥಾ ಕಾರ್ಯಕ್ರಮ ಮತ್ತು ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಇದಕ್ಕೆ ಎಲ್ಲ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ. ಈ ಒಂದು ಹಬ್ಬವನ್ನು ಇವತ್ತು ಒಂದು ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ ಅಂತೇಳಿ ಈ ಮೂಲಕ ಗಂಗಾವತಿ ಸಮಸ್ತ ನಾಗರಿಕ ಬಾಂಧವರಿಗೆ ನಾನು ತಿಳಿಯಪಡಿಸ್ತೇನೆ.
ಕರ್ನಾಟಕ ಸಮತಾ ಸೈನಿಕ ದಳ ವಿಭಾಗೀಯ ಪ್ರಧಾನ ಕಾರ್ಯದರ್ಶಿಯಾದ ನಾನು ಜಯಶಂಕರ್. ಇಂದು ಭಾರತ ಸಂವಿಧಾನ ದಿನ ನವೆಂಬರ್ 26, 1949ನೇ ದಿನ ಅಂಗೀಕಾರವಾದ ದಿನ. ಇವತ್ತಿಡೀ ದೇಶ ಅಂತ ಅನ್ಕಿನ ಇಡೀ ಪ್ರಪಂಚನೇ ಇವತ್ತು ಶುಭ ದಿನ. ಭಾರತ ಸಂವಿಧಾನ ಒಬ್ಬೊಬ್ಬರು ಆರ್ಟಿಕಲ್ಗಳನ್ನು ಜಾರಿಗೊಳಿಸಿದಂಥ ಒಬ್ಬೊಬ್ಬರು ನಾಗರಿಕರಾದರು. ಇವತ್ತು ಆ ಸಂವಿಧಾನವನ್ನು ಆಡಳಿತದಲ್ಲಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಮಾಡ್ಬೇಕಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಕೊಟ್ಟಂಥ ಬಹು ದೊಡ್ಡ ಕೊಡುಗೆ. ಭಾರತ ಸಂವಿಧಾನವನ್ನು ಅಂಗೀಕಾರವಾದ ದಿನ ಎಲ್ಲರಿಗೆ, ಭಾರತದ ದೇಶದ ನಾಗರಿಕರಾದ ನಾವು ಎಲ್ಲರಿಗೆ ಸಂವಿಧಾನ ದಿನದ ಶುಭಾಶಯಗಳು.
ದಿನದ ನಂತರ ಈ ದೇಶಕ್ಕೆ ಒಂದು ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಈ ಕರಡು ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ರವರು ಅಧ್ಯಕ್ಷರಾಗಿ ಈ ಸಂವಿಧಾನವನ್ನು ರಚನೆ ಮಾಡಿ ನವೆಂಬರು 1949 ನವೆಂಬರ್ ತಿಂಗಳ 26ನೇ ತಾರೀಕಿನಂದು ಸಂವಿಧಾನವನ್ನು ಈ ಒಂದು ಸಮಿತಿಗೆ ಏನು ರಾಜೇಂದ್ರ ಪ್ರಸಾದ್ ಅವರ ಒಂದು ರಾಷ್ಟ್ರಪತಿ ಆದಂಥ ರಾಜೇಂದ್ರ ಪ್ರಸಾದ್ ಅವರಿಗೆ ಮತ್ತು ಆ ಸಮಿತಿಗೆ ಒಂದು ಸಂವಿಧಾನವನ್ನು ಅರ್ಪಣೆ ಮಾಡಿದಂಥ ದಿನ ಇವತ್ತು. ಇವತ್ತು ಸಂವಿಧಾನ ಜಾರಿಗೆ ಬಂದಂಥ ದಿನ ಅಂತಲೂ ಕೂಡ ನಾವು ಇವತ್ತೆಲ್ಲರೂ ಇಡೀ ಭಾರತ ದೇಶದಲ್ಲಿ ಇವತ್ತು ಈ ಸಂವಿಧಾನ ಸಮರ್ಪಣೆ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಇಂಥ ಒಂದು ಭಾರತದಲ್ಲಿ ಅತಿ ಹೆಚ್ಚು ದೊಡ್ಡದಾದಂಥ ಒಂದು ಸಂವಿಧಾನ ಲಿಖಿತವಾಗಿರುವಂಥದ್ದು ಏಕೈಕ ಸಂವಿಧಾನ, ಅದು ಭಾರತದ ಸಂವಿಧಾನ. ಇವತ್ತು ಬಾಬಾ ಸಾಹೇಬ್ರವರು ಇವತ್ತು ವಿವಿಧ ದೇಶಗಳಲ್ಲಿ ಅಧ್ಯಯನ ಮಾಡಿ ಎಲ್ಲ ದೇಶ ಒಂದು ಸುಮಾರು 5-6 ದೇಶಗಳ ಸಂವಿಧಾನಗಳನ್ನು ಓದಿಕೊಂಡು ಅದರಲ್ಲಿ ಇರುವಂಥ ಅಂಶಗಳನ್ನು ಮತ್ತು ನಮಗೆ ಯಾವ ಜನಾಂಗಕ್ಕೆ, ಭಾರತ ಜನಾಂಗಕ್ಕೆ, ಪ್ರಾಣಿಗಳಿಗೆ ಮತ್ತು ಎಲ್ಲ ಇತರ ವ್ಯವಸ್ಥೆಗೆ ಅನುಕೂಲ ಆಗಂಥ ವ್ಯವಸ್ಥೆಯನ್ನ ಲಿಖಿತ ರೂಪವಾಗಿ ಬಾಬಾ ಸಾಹೇಬ್ರವರು ಇವತ್ತು ಸಂವಿಧಾನವನ್ನು ಸಮರ್ಪಣೆ ಮಾಡಿದ್ದು ದಿನವಾಗಿದ್ದರಿಂದ ಇವತ್ತು ಈ ಸಂವಿಧಾನ ಜಾರಿಗೆ ದಿನ ಕಾರ್ಯಕ್ರಮವನ್ನು ನಾವು GANGAVATHI ತಾಲೂಕಿನಲ್ಲಿ ಸಂಘಟನೆ ಮುಖಾಂತರ ಮತ್ತು ಎಲ್ಲ ತಾಲೂಕು ಆಡಳಿತ ಮುಖಾಂತರ ಕೂಡ ಆಚರಣೆ ಮಾಡಿ, ಕನ್ನಡ ಪರ ಸಂಘಟನೆ ಮುಖಾಂತರ ಕೂಡ ಇವತ್ತು ನಾವು ಆಚರಣೆ ಮಾಡಿದ್ವಿ ಅಂತೇಳಿ ಸಂದರ್ಭ ಹೆಮ್ಮೆಯಿಂದ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹತ್ವದ ದಿನ ಅಂತಂದರೆ ಇವತ್ತು ಹೇಳಕ್ಕಿಲ್ಲ. ಇವತ್ತು ಅವರು ನೆನೆಸ್ಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಇವತ್ತು ಅವರ ಒಂದು ಜನ್ಮದ ಇವತ್ತೊಂದು ಇತಿಹಾಸ ನಮಗೆ ಇತಿಹಾಸವನ್ನು ನಮಗೆ ಇವತ್ತು ಹೆಂಗೆ ನಡಿಬೇಕು ಹೆಂಗಿಲ್ಲ ಅಂತಂತೇಳಿ ಎಲ್ಲ ಜನಾಂಗಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಗೆ ತೋರಿಸ್ಕೊಟ್ಟ ಹಾದಿ ಮೇಲೆ ನಾವೆಲ್ಲ ದಲಿತರಾಗಿರ್ಬೋದು, ನಾವಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಎಲ್ಲ ಸಮಾಜದ ಮುಖಂಡರು ಎಲ್ಲ ಸೇರಿ ಇವತ್ತು ನಮ್ಮ ಕನ್ನಡ ಪರ ಸಂಘಟನೆ ವತಿಯಿಂದ ಹಾಗೂ ದಲಿತ ಪರ ಸಂಘಟನೆ ವತಿಯಿಂದ ಇವತ್ತು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪನಮನ ಮಾಡಿ ಅವರಿಗೆ ನಾವು ನಮಸ್ಕರಿಸಿದ್ದೀವಿ.
ಜೈ ಕರ್ನಾಟಕ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಜಾರಿಗೆ ತಂದಿದ್ದ ದಿನ. ಇವತ್ತು ನಮಗೆ ಅವರು ಎಲ್ಲ ಇಡೀ ಸಮಾಜಕ್ಕೆ ಒಂದು ಮಾರ್ಗದರ್ಶನ ತೋರಿಸಿದ್ದು ದಿನ ಇದು.
ಎಲ್ಲ ಜಾತಿಯವರು
ಎಲ್ಲ ಜಾತಿಯವರಿಗೆ ಕೂಡಿ ಏನೋ ಒಂದುಗೂಡಿಸಿದ್ರು. ಆಮೇಲೆ ಇವತ್ತು ಕನ್ನಡ ಒಕ್ಕೂಟನಿಂದ ಹಾಗೂ ಮತ್ತು ದಲಿತ ಪರ ಸಂಘಟನೆ ವತಿಯಿಂದ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವಪೂರ್ವಕವಾಗಿ ಪುಷ್ಪ ನಮನೆ ಮಾಡಿ ಇವತ್ತು ನಾವು ಭಾಳ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತು ಕನ್ನಡ ಪರ ಸಂಘಟನೆ ಆಗಲಿ ಹಾಗೂ ಮತ್ತು ಎಲ್ಲ ಸಂಘಟನೆಗಳು ಇವತ್ತು ಅವರಿಗೆ ಗೌರವ ಕೊಡಲೇಬೇಕು. ಯಾಕಂದರೆ ಅವರು ಏನು ಸಂವಿಧಾನ ಜಾರಿಗೆ ತಂದಾರ, ಆ ಸಂವಿಧಾನದಿಂದನೇ ನಾವು ಇವತ್ತು ಇಲ್ಲಿ ಈ ಸಮಾಜದಲ್ಲಿ ಇದು ಮುಂದೆ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತೆ ಒಂದು ಸಲ, ಇನ್ನೊಂದು ಸಲ ಅವರಿಗೆ ಗೌರವಪೂರ್ವಕವಾಗಿ ನಮಸ್ಕಾರ ಸಲ್ಲಿಸ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.